ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಭಾನುವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ ಈ ದಿನದ ಹನ್ನೆರಡು ರಾಶಿಗಳ ಫಲಾನುಫಲಗಳನ್ನು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಮುಖ್ಯವಾಗಿ ಈ ಒಂದು ಕಾರ್ಯಕ್ರಮವನ್ನು ಸ್ವಾಹ ಅಂದರೆ ಸ್ವಾಹ ಅಂದರೆ ಪೂಜೆಗೆ ಸೀಮಿತವಾಗಿರ್ತಕ್ಕಂಥ ಪ್ರಾಡಕ್ಟ್ಗಳು ಸ್ಪಾನ್ಸರ್ ಮಾಡ್ತಾ ಇರ್ತಕ್ಕಂಥದ್ದಿರುತ್ತೆ. ಖಂಡಿತ ಈ ಸ್ವಾಹ ಅಂತಕ್ಕಂಥ ಈ ಒಂದು ಸ್ಟೋರಲ್ಲಿ ಅನೇಕ ಮುನ್ನೂರಕ್ಕೂ ಹೆಚ್ಚಿನ ಈ ಪೂಜಾ ಸಾಮಾನ್ಯಗಳು ಸಾಮಗ್ರಿಗಳು ಸಿಗ್ತಕ್ಕಂಥದ್ದಿದೆ. ನಾವು ಹೆಸರೇ ಹೇಳಿದಾಗೆ ಸ್ವಾಹದಲ್ಲಿ ಅಧಿಕವಾಗಿರ್ತಕ್ಕಂಥ ಜೆನ್ಯೂನಿಟಿ ಇದೆ. ನಿಮಗೆ ಅಗರಬತ್ತಿಗಳಾಗಿರ್ಬೋದು, ಶುದ್ಧವಾಗಿರ್ತಕ್ಕಂಥ ಕುಂಕುಮ, ಅರಿಶಿಣ ಇಂದ ಹಿಡಿದು ಪ್ರತಿಯೊಂದು ಕೂಡ ನಿಮಗೆ ಜೆನ್ಯೂನ್ ಆಗಿರ್ತಕ್ಕಂಥ ಕ್ವಾಲಿಟಿಯನ್ನು ನಾವು ಕೊಡ್ತಾ ಇದ್ದೇವೆ. ಇದಕ್ಕೆ ವಿಶೇಷವಾಗಿ ಇದನ್ನು ಅರ್ಪಿಸ್ತಕ್ಕಂಥದ್ದೇ ಸ್ವಾಹಾದವರಾಗಿದ್ದಾರೆ. ನಮ್ಮ ದಿನ ಭವಿಷ್ಯವನ್ನು ಅರ್ಪಿಸ್ತಕ್ಕಂಥದ್ದು ಸ್ವಾಹ. ಜೊತೆಗೆ ಖಂಡಿತವಾಗಿ ನೀವು ಈ ಒಂದು ಪ್ರಾಡಕ್ಟನ್ನು ಯೂಸ್ ಮಾಡ್ದಲ್ಲೇ ಆದರೆ ಅದಕ್ಕೆ ನೀವು ಬೆಲೆಗೆ ತಕ್ಕನಾಗಿರ್ತಕ್ಕಂಥ ಒಂದು ಫಲಗಳನ್ನು ಬೆಳಿಬೋದು. ಅನೇಕ ಇವತ್ತಿನ ಮಾರ್ಕೆಟಲ್ಲಿ ತುಂಬ ಕೆಮಿಕಲೈಸ್ಡ್ ಅಗರಬತ್ತಿ ಸಿಗ್ತಾ ಇದೆ. ಕುಂಕುಮ ನೀವು ಹಣೆಲಿಟ್ಕೊಂಡ್ರೆ ಖಂಡಿತ ಕಡಿತ ಸ್ಟಾರ್ಟ್ ಆಗುತ್ತೆ. ಅರಿಶಿಣ ಅನೇಕ ರೀತಿಯಾದಂಥ ಕೆಮಿಕಲ್ ಹಾಕಿ ಮಾಡಿರ್ತಕ್ಕಂಥದ್ದಿದೆ. ನೀವು ನೋಡಿರ್ಬೋದು, ಕೆಲವೊಂದು ನಮ್ಮ ಕೆಲವೊಂದು ಗ್ರಾಮಾಂತರ ಪ್ರದೇಶದಲ್ಲಿ ಬಾಗಿಲಿಗಿಡ್ತಕ್ಕಂಥ ಅರಿಶಿಣ ಕುಂಕುಮ ಅಂತಲೇ ತಗೊಳ್ತಾರೆ. It's a very dangerous, it's a very dangerous. ನಾವು ಅರಿಶಿಣದಿಂದ ಬಾಗಿಲನ್ನು ಸಾರಿಸ್ತೀವಲ್ವಾ, ಬಾಗಿಲನ್ನು ಸಾರಿಸಿ ಅದಕ್ಕೆ ಅರಿಶಿಣ ಕುಂಕುಮ ರಂಗೋಲೆಗಳನ್ನು ಬಿಡ್ತೇವೆ. ಅರಿಶಿಣ ಆಗ್ತಕ್ಕಂಥ ಉದ್ದೇಶ ಪ್ರೊಟೆಕ್ಟ್ಸ್ the gems ಅಲ್ವಾ? ನೋಡಿ, ಎಷ್ಟು ಯೂಶಲಿ ಯಾವುದೇ ಆದಂಥ ಒಂದು ತತ್ವ ಇರ್ತದೆ. ನಾವೇನು ಮಾಡ್ತೀವಿ, ಕೆಲವರು ಕಡಿಮೆ ದುಡ್ಡಿಗೆ ಸಿಗುತ್ತೆ, ಆ ಕಡಿಮೆ ಸಲ್ಫರ್, ಅದರಲ್ಲಿ ಸಲ್ಫರ್ ಇರ್ತಕ್ಕಂಥದ್ದು ಇರುತ್ತೆ, ಕೈಯೆಲ್ಲ ಹಾಳಾಗ್ತದೆ, ಮತ್ತು ಅಲ್ಲಿ ಆರೋಗ್ಯ ಸಮಸ್ಯೆ ಕೂಡ ಬರ್ತದೆ. ಏನೇ ಜೆನ್ಯೂನಿಟಿ ಬೇಕಾದಲ್ಲಿ ಸ್ವಾಹಾದಲ್ಲಿ ಪ್ರತಿಯೊಂದು ಸಿಗ್ತದೆ. ಈವನ್ ಕ್ಯಾನ್ಫರಿಂದ ಹಿಡಿದು ಆರೋಮ್ಯಾಟಿಕಲ್ ಆಲಿಫ್ಯಾಟಿಕ್ ಆಗಿರ್ತಕ್ಕಂಥ ನಿಮಗೆ ಕ್ಯಾನ್ಫರ್ ಸಿಗ್ತಕ್ಕಂಥದ್ದು ಇರ್ತದೆ, ಬ್ಯಾಂಬುಲಸ್ ಆಗಿರ್ತಕ್ಕಂಥ ಈ ಅಗರಬತ್ತಿಗಳು ಸಿಗ್ತಕ್ಕಂಥದ್ದು ಇರುತ್ತೆ. ಖಂಡಿತವಾಗಿ ಕೆಳಗಿನ ನಮ್ಮ ಡಿಸ್ಕ್ರಿಪ್ಷನ್ ಸ್ವಾಹ ಲಿಂಕ್ ಇರ್ತದೆ. ಆ ಸ್ವಾಹ ಲಿಂಕಿನ ಮೇಲೆ ತಾವು ನಿಮ್ಮ ಏನು ಬೇಕಾಗುತ್ತೋ ಅದು ಸ್ವಾಹ ಲಿಂಕನ್ನು ಅಪ್ಲೈ ಮಾಡೋದ್ರಿಂದ ನಿಮಗೆ ಪೂರ್ತಿ ಆ ಪ್ರಾಡಕ್ಟ್ ಏನೇನು ಬೇಕೋ ಎಲ್ಲ ಸಿಗ್ತಕ್ಕಂಥದ್ದಿರುತ್ತೆ. ಖಂಡಿತ ನಿಮಗೆ ಬೇಕಾದಲ್ಲಿ, ಅದರಲ್ಲೂ ವಿಶೇಷವಾಗಿ ಜೆನ್ಯೂನ್ ಆಗಿರ್ತಕ್ಕಂಥ ಪರಿಶುದ್ಧವಾಗಿರ್ತಕ್ಕಂಥ ಕ್ವಾಲಿಟೀಸ್ ಬೇಕಾದಲ್ಲಿ ಕೆಳಗಿನ ಡಿಸ್ಕ್ರಿಪ್ಷನನ್ನು ತಾವು ಅಪ್ಲೈ ಮಾಡಿಕೊಂಡು ಕೊಂಡುಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಮ್ಯಾಕ್ಸಿಮಮ್ ನಿಮಗೆ ಶುಭ ಇರ್ತಕ್ಕಂಥದ್ದಿರುತ್ತೆ. ಹಾಗೆ ಈ ದಿನದ ಹನ್ನೆರಡು ರಾಶಿಗಳ ಫಲಾನುಫಲಗಳು ಜೊತೆಗೆ ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ, ನಮ್ಮ ನಮ್ಮ ಭವವನ್ನು ತೊಗಲಾಡಿಸ್ತಕ್ಕಂಥದ್ದು, ಅಂದರೆ ಭವವನ್ನು ಹೋಗಲಾಡಿಸ್ತಕ್ಕಂಥದ್ದು. ಭವ ಅಂದರೆ ಕಷ್ಟಗಳನ್ನು ಹೋಗಲಾಡಿಸ್ತಕ್ಕಂಥದ್ದು ಏಕೈಕವಾಗಿ ಶಿವ. ನಮಗೆ ಈ ಒಂದು ಮಾಸ ಶಿವನಿಗೆ ಪ್ರಿಯವಾಗಿರ್ತಕ್ಕಂಥ ಮಾಸ ಯಾವುದು? ಶ್ರವಣ ಮಾಸ. ಈ ಶ್ರವಣ ಮಾಸದಲ್ಲಿ ಯಾವಾಗ ನಾವು ಶಿವನನ್ನು ಆರಾಧನೆ ಮಂತ್ರಮುಖೇನವಾಗಿ ಮಾಡ್ತೇವೋ ನಮ್ಮ ಭವಗಳು ದೂರ ಆಗ್ತದೆ. ಅದಕ್ಕೆ ವಿಶೇಷವಾಗಿರ್ತಕ್ಕಂಥ ಮಂತ್ರ ಇದೆ. ಆ ಮಂತ್ರವನ್ನು ನಾವು ಶಿವನಿಗೆ ಅರ್ಪಣೆಯನ್ನು ಮಾಡಿದಾಗ ನಮ್ಮ ಭವಬಂಧನಗಳು ಅಂತ ಕರಿತೀವಿ. ಖಂಡಿತವಾಗಿ ಕಷ್ಟಗಳು ದೂರ ಆಗ್ತಕ್ಕಂಥಿರುತ್ತೆ. ಏಕೈಕ ದೇವತೆ ನಾನು ಪ್ರತಿ ಸಾರಿ ಹೇಳ್ತಾ ಇದ್ದೇನೆ, ನಮಗೆ ಬೇಗ ಒಲಿತಕ್ಕಂಥ ದೇವತೆನೇ ಶಿವ. ಶಿವನನ್ನು ನಾವು ಗಾಯವಾಚ ಮನಸ ಪರಿಶುದ್ಧರಾಗಿ ಪಾಲನೆ ಮಾಡಿದ್ದೇ ಆದಲ್ಲಿ ಖಂಡಿತವಾಗಿ ನಮಗೆ ಬಹಳ ವಿಶೇಷವಾಗಿರ್ತಕ್ಕಂಥ ಫಲ ಲಭ್ಯ ಆಗ್ತದೆ. ಸ್ನೇಹಿತರೆ, ಆ ಕೊನೆಯ ವಿಚ ಕೊನೆಯ ಭಾಗದಲ್ಲಿ ನಿಮಗೆ ತಿಳಿಸ್ಕೊಡ್ತಕ್ಕಂಥದ್ದಿರುತ್ತೆ. ಸೊ ಈಗ ಈಗ ನಾವು ದಿನದ ಭವಿಷ್ಯ ಅಂದರೆ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ತಿಳ್ಕೊಳ್ತಕ್ಕಂಥ ಸಮಯವನ್ನು ಮಾಡೋಣ. ಅದಕ್ಕಿಂತ ಮೊದಲು ಪಂಚಾಂಗವನ್ನು ಪಠಣೆ ಮಾಡ್ತಕ್ಕಂಥದ್ದು ಮಾಡೋಣ. ತದನಂತರ ಭವಿಷ್ಯಕ್ಕೆ ಹೋಗೋಣ. ಇವತ್ತಿನ ಭಾನುವಾರ ತೃತೀಯ ತಿಥಿ ಇರ್ತಕ್ಕಂಥದ್ದು, ಶುಕ್ಲ ಪಕ್ಷ, ವರಿಯಾಣ ಯೋಗ ಇರ್ತಕ್ಕಂಥ ಸಮಯ, ತೈತುಲ ಹಾಗೆ ಗರಜಕರಣ ಇರ್ತಕ್ಕಂಥದ್ದು, ಚಂದ್ರ ಕೂತಿರ್ತಕ್ಕಂಥದ್ದು ಮಖ ನಕ್ಷತ್ರ ಸಿಂಹರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಹಾಗೆ ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಸಾಯಂಕಾಲ ಐದು ಗಂಟೆ ಹದಿನಾಲ್ಕು ನಿಮಿಷದಿಂದ ಆರು ಗಂಟೆ ನಲವತ್ತೊಂಬತ್ತು ನಿಮಿಷದವರೆಗೂ, ಯಮಗಂಡ ಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೆಂಟು ನಿಮಿಷದಿಂದ ಎರಡು ಗಂಟೆ ಮೂರು ನಿಮಿಷದವರೆಗೂ, ಗುಳಿಕ ಕಾಲ ಮಧ್ಯಾಹ್ನ ಮೂರು ಗಂಟೆ ಮೂವತ್ತೊಂಬತ್ತು ನಿಮಿಷದಿಂದ ಐದು ಗಂಟೆ ಹದಿನಾಲ್ಕು ನಿಮಿಷ ಸಂಜೆಯವರೆಗೂ. ಬಹಳ ಮುಖ್ಯವಾಗಿ ನೋಡಿ, ದುಷ್ಟ ಮುಹೂರ್ತ ಇರ್ತಕ್ಕಂಥದ್ದು ಸಹಿತ ಐದು ಗಂಟೆ ಇಪ್ಪತ್ತೊಂದು ನಿಮಿಷದಿಂದ ಆರು ಗಂಟೆ ಇಪ್ಪತ್ತೊಂದು ನಿಮಿಷದವರೆಗೂ. ಹಾಗೆಯೇ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಅದು ಸಹಿತವಾಗಿ ಬೆಳಗ್ಗೆ ಹತ್ತು ಗಂಟೆ ಹನ್ನೊಂದು ನಿಮಿಷದಿಂದ ಹನ್ನೊಂದು ಗಂಟೆ ಐದು ನಿಮಿಷದವರೆಗೂ. ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಸಿಂಹರಾಶಿಯಲ್ಲಿ. ಮಖ ನಕ್ಷತ್ರ ಅಂದರೆ ಕೇತುವಿನ ನಕ್ಷತ್ರದಲ್ಲಿ ಸ್ಥಿತ ಚಂದ್ರ ಕೇತು. ನೋಡಿ, ಒಂದು ತಿಳ್ಕೊಳ್ಳಿ, ಯಾವುದೇ ಗ್ರಹ ಅಂದರೆ ಕ್ರೂರ ಗ್ರಹಗಳು ಚಂದ್ರನೊಟ್ಟಿಗಿದ್ದಾಗ ಸ್ವಲ್ಪ ಮೆಲಾಂಕನಿ ಅಂತ ನೋಡಿದ್ವಿ. ಮೆಲಾಂಕನಿ ಅಂದರೆ ಹಠ ಅಥವಾ ತ್ಯಜಿಸತಕ್ಕಂಥದ್ದು, ಇದು ಮೆಲಾಂಕನಿ ಅಂತ ಕರಿತೀವಿ. ಅತಿ ಅಥವಾ ಕಡಿಮೆ, ಅತಿ ಕಡಿಮೆ ಅತಿ ಹೆಚ್ಚು, ಇದು ಚಂದ್ರನ ತತ್ವ. ಯಾರ ಜಾತಕದಲ್ಲಿ ಚಂದ್ರನೊಟ್ಟಿಗೆ ಕೇತು, ಚಂದ್ರನೊಟ್ಟಿಗೆ ರಾಹು, ಚಂದ್ರನೊಟ್ಟಿಗೆ ಶನಿ, ಅಶುಭ ಗ್ರಹಗಳು ಜಾಸ್ತಿ ಕೂತಾಗ ಸ್ವಲ್ಪ ಮಟ್ಟಿಗೆ ಅವರಲ್ಲಿ ಸಮಸ್ಯೆಗಳು ಜಾಸ್ತಿ ಆಗ್ತಾ ಬರ್ತದೆ. It's very dangerous ಕೂಡ. ಚಂದ್ರನೊಟ್ಟಿಗೆ ಶುಭಗ್ರಹಗಳು ಗ ಗುರು ಕೂತ್ಕೊಂಡಾಗ ಗಜಕೇಸರಿ ಯೋಗ, ಅದು ಹನ್ನೆರಡರ ಕೂತ್ಕೊಂಡ್ರೆ ಬರೀ ಕೊಡ್ತಾ ಇರೋದೇ ಆಗ್ತದೆ. ನಾವು ಗುರು ಗಜಕೇಸರಿ ಯೋಗದಲ್ಲಿ ಹುಟ್ಟಿದ್ದೀವಪ್ಪ, ನಿಮ್ಮ ಲಗ್ನದಿಂದ ಹನ್ನೆರಡರ ಸ್ಥಾನದಲ್ಲಿ ಕೊಟ್ಟು ಬರೀ ಧರ್ಮಾರ್ಥ ಸೇವೆ ಧರ್ಮಾರ್ಥ ಸೇವೆ ಅಂತ ನೋಡ್ಬಿಟ್ವಿ. ಅದನ್ನು ಬೇರೆ ಒಂದು ವಿಡಿಯೋ ಮಾಡಿರ್ತೀನಿ, ನಿಮಗೆ ಹೇಳ್ತೀನಿ. ಆದರೆ ನೋಡಿ, ಚಂದ್ರನೊಟ್ಟಿಗೆ ರಾಹು ಕೂತ್ಕೊಂಡಾಗ, ಕೇತು ಕೂತ್ಕೊಂಡಾಗ, ಚಂದ್ರನೊಟ್ಟಿಗೆ ಶುಕ್ರ ಕೂತ್ಕೊಂಡಾಗ ಇವೆಲ್ಲ ಎಂಥ ಭಾವನೆಗಳನ್ನು ತೋರಿಸ್ತದೆ ಅಂದರೆ, ಏನೋ ಕೆಲಸ ಮಾಡ್ತಿರ್ತಾರೆ, ಸಡನ್ನಾಗಿ ಬಿಟ್ಬಿಟ್ಟು ಅಪ್ಪ ನಾನು ಬಿಸ್ನೆಸ್ ಮಾಡ್ಬೇಕು, ನಾನು ಬಿಸ್ನೆಸ್ ಮಾಡಿದ್ರೆ ಸಕ್ಸಸ್ ಸಿಗುತ್ತೆ, ಇವೆಲ್ಲ ಆಲೋಚನೆಗಳು ಡಿಫಾಲ್ಟ್ ಬರ್ತಕ್ಕಂಥದ್ದು ಇದರಿಂದ. ಅದನ್ನು ತಿಳ್ಕೊಳ್ಳಿ. ನಾನು ವಿಡಿಯೋ ಮಾಡಿದ್ದೇನೆ, ನಮ್ಮ ವಿಡಿಯೋಲ್ಲಿ ನಿಮ್ಮ ನಮ್ಮ ವಿಡಿಯೋ ನೀವು ವೀಕ್ಷಣೆಯನ್ನು ಮಾಡಿದ್ರೆ ಚಂದ್ರ ರಾಹು ಅದನ್ನು ಆ ಲಿಂಕನ್ನು ಓಪನ್ ಮಾಡಿದ್ರೆ ಮ್ಯಾಕ್ಸಿಮಮ್ ಬರ್ತದೆ ಕೂಡ. ಅದನ್ನು ನೀವು ತಾವು ನೋಡ್ಬೋದು ನಮ್ಮ ವಿಡಿಯೋದಲ್ಲಿ ಹೇಗೆ ಚಂದ್ರ ರಾಹು ಜಾತಕದಲ್ಲಿದ್ದಾಗ. ಸೊ ಇವತ್ತು ಕೇತು ಅಂದರೆ ಮಖಾ ನಕ್ಷತ್ರ, ಕೇತುವಿನ ನಕ್ಷತ್ರ, ಯಾರು ಜನನ ಆಗ್ತಾರೋ ಇವರ ಜೀವನ ಕೇತು ದಶದಿಂದ ಪ್ರಾರಂಭ ಅಂತ ನೋಡಿದ್ವಿ. ತದನಂತರ ಶುಕ್ರ ದಶ ಈ ರೀತಿಯಾಗಿ ಬರ್ತದೆ. ನೋಡೋಣ ಈ ದಿನದ ಬ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದಿರುತ್ತೆ, ಯಾರಿಗೆ ಶುಭ ಇರ್ತಕ್ಕಂಥದ್ದಿರುತ್ತೆ, ಯಾವುದರಲ್ಲಿ ಎಚ್ಚರಿಕೆ ವಹಿಸ್ಕೋಬೇಕಾಗ್ತಕ್ಕಂಥದ್ದಿರುತ್ತೆ. ಮೊದಲು ಮೇಷರಾಶಿಯ ಫಲಾಫಲ ನೋಡಿ. ಮೇಷರಾಶಿಯವ್ರಿಗೂ ಮೊದಲನೇ ವಿಚಾರ, ಚಂದ್ರನೊಟ್ಟಿಗೆ ಚಂದ್ರ ಲಕ್ಷ್ಮೀ ಮಂಗಳ ಯೋಗ, ಕೇತು ಕೂಡ ಇದ್ದಾನೆ. ಇಲ್ಲಿ ಲಗ್ನ ಲಗ್ನಾಧಿಪತಿ ಅಂದರೆ ರಾಶಿಯಾಧಿಪತಿ ಆಗಿರ್ತಕ್ಕಂಥದ್ದು ಪಂಚಮ ಸ್ಥಾನ. ಆ್ಯಕ್ಚುಲಿ ಒಂದು ರೀತಿಯಾಗಿ ಪಾಸಿಟಿವ್ಸ್ ಜಾಸ್ತಿ ತೋರಿಸ್ತದೆ. ಲಕ್ಷ್ಮೀ ಯೋಗದ ಪರಿಣಾಮವಾಗಿ ಬುದ್ಧಿವಂತಿಕೆಯಿಂದ ಜಯವನ್ನು ಸಾಧಿಸ್ತಕ್ಕಂಥ ದಿನ. ಆರೋಗ್ಯ ಉತ್ತಮ ಇರ್ತಕ್ಕಂಥದ್ದಿರುತ್ತೆ, ಹಠದ ಸ್ವಭಾವವನ್ನು ಕಡಿಮೆ ಮಾಡಿ. ಇನ್ನೊಂದು ಭಾಳ ವಿಶೇಷವಾಗಿ ಪಂಚಮ ಸ್ಥಾನದಲ್ಲಿ ಕೇತು ಸ್ವಲ್ಪ ಮಟ್ಟಿಗೆ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಸ್ವಲ್ಪ ಅದರ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಮುಖ್ಯ. ಅತಿ ಬುದ್ಧಿಯನ್ನು ಈ ದಿನ ಮಾಡಲಿಕ್ಕೆ ಹೋಗೋದು ಬೇಡ. ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಸಾತ್ವಿಕತೆಯನ್ನು ಬೆಳೆಸ್ಕೊಳ್ಳಿ ಜಾಸ್ತಿ, ಆ ಧಾರ್ಮಿಕವಾಗಿರ್ತಕ್ಕಂಥ ಆಲೋಚನೆಗಳನ್ನು ಬೆಳೆಸ್ಕೊಳ್ಳಿ. ಇದು ನಿಮಗೆ ಶುಭವನ್ನು ತರ್ತಕ್ಕಂಥಿರುತ್ತೆ. ವಿದ್ಯಾರ್ಥಿಗಳಿಗೆ ಸಣ್ಣ ಪುಟ್ಟ ಈ ಮರ್ತೋಗ್ತಕ್ಕಂಥ ಕಾಯಿಲೆಗಳು ತೋರಿಸ್ತದೆ. ಅಂದರೆ ಮರ್ತೋಗ್ತಕ್ಕಂಥದ್ದು ಸಣ್ಣ ಪುಟ್ಟದ್ದೇನಾದರೂ ವಿದ್ಯೆ ಏನೋ ಎಜುಕೇಶನ್ ಅಂದರೆ I mean preparation ಆಗ್ತಿದ್ದೀನಿ, ನಾಳೆ ಟೆಸ್ಟ್ ಇದೆ ಅಂದಾಗ ಸ್ವಲ್ಪ ಇವತ್ತು ಯಾಕೋ ಸ್ವಲ್ಪ ಕನ್ಫ್ಯೂಷನ್ ನೇಚರ್ ಜಾಸ್ತಿ ಆಗ್ತಿದೆ, ಈ ಥರದ ವಾತಾವರಣಗಳು ನಿರ್ಮಾಣ ಆಗ್ತದೆ. ಆದರೆ ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಸಾಧ್ಯವಾದಷ್ಟು ಈ ದಿನ ಭಾಳ ಬುದ್ಧಿವಂತಿಕೆಯಿಂದ ಕಾರ್ಯನಿರ್ವಹಣೆಯನ್ನು ಮಾಡಿದ್ದೇ ಆದಲ್ಲಿ ಖಂಡಿತವಾಗಿ ಧನಲಾಭದ ವಿಷಯ ಧನಲಾಭ ಆಗ್ತಕ್ಕಂಥಿರುತ್ತೆ. ಭಾಳ ಮುಖ್ಯತೆ ತಾವು ಯಾವುದೇ ಬಂಡವಾಳ ರಹಿತವಾಗಿರ್ತಕ್ಕಂಥ ಕೆಲಸಗಳಲ್ಲಿ ಈ ದಿನ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಆಗ್ತಕ್ಕಂಥದ್ದು. ಸಾಂಸಾರಿಕ ಜೀವನದಲ್ಲಿ ಉತ್ತಮತೆ, ಭಾಳ ಪೊಸೆಸಿವ್ ನಂತರ ತುಂಬ ಪ್ರೀತಿಯನ್ನು ತೋರಿಸ್ತಕ್ಕಂಥಿರುತ್ತೆ. ಆದರೆ ಭಾಳ ಪ್ರೀತಿ ತೋರ್ಸೋದಕ್ಕೂ ಇಲ್ಲಿ ಪ್ರೀತಿಯಲ್ಲಿ ಮೋಸ ಹೋಗ್ತಕ್ಕಂಥದ್ದು ವ್ಯತ್ಯಾಸ ಇರ್ತಕ್ಕಂಥದ್ದಿದೆ. ಹಾಗಾಗಿ ಸ್ವಲ್ಪ ಅದರ ವಿಚಾರವಾಗಿ ಜಾಗರೂಕರಾಗಿರ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಇಲ್ಲಿ ಗಣಪತಿಯ ಆರಾಧನೆ ಮೇಷರಾಶಿಯವರಿಗೆ ಭಾಳ ಮುಖ್ಯ. ಓಂ ಗಂ ಗಣಪತಯೇ ನಮಃ. ಗಣಪತಿಯ ಮಂತ್ರ, ಗಣಪತಿಗೆ ಗರಿಕೆ ಇಟ್ಟು ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ, ಖಂಡಿತವಾಗಿ ಶುಭ ಫಲಪ್ರಾಪ್ತಿ ಆಗ್ತಕ್ಕಂಥ ಇರುತ್ತೆ. ಹಾಗೆ vrishabha rashi ಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. vrishabha rashi ಯವರಿಗೆ ಸ್ವಲ್ಪ ಮಟ್ಟಿಗೆ ನೋಡಿ ಒಳ್ಳೆಯದು, ಶುಭ ಅಶುಭಗಳು ಎರಡೂ ತೋರಿಸ್ತಕ್ಕಂಥದ್ದಿರುತ್ತೆ. ಮನೆಯ ವಾತಾವರಣ ನೆಮ್ಮದಿಯಿಂದ ಇರ್ತಕ್ಕಂಥದ್ದಿರುತ್ತೆ. ನೆಮ್ಮದಿಯ ವಾತಾವರಣ, ಮೃಷ್ಟಾನ್ನ ಭೋಜನವನ್ನು ಸವಿತಕ್ಕಂಥ ಕಾಲ vrishabha ರಾಶಿಯಲ್ಲಿದ್ದರೂ ಸ್ವಲ್ಪ ವಾಹನದ ವಿಚಾರವಾಗಿ ಜಾಗರೂಕರಾಗಿರಬೇಕು. ಹಾಗೆ ಸಂಗಾತಿಯೊಟ್ಟಿಗಿನ ಮನ ಮನಸ್ತಾಪಗಳು ಬರದಾಗ ನೋಡ್ಕೋಬೇಕು. ಇಲ್ಲಿ ನೆಮ್ಮದಿ ಮತ್ತು ಏನಾದರೂ ಮನಸ್ತಾಪಗಳು ಬಂದಲ್ಲಿ ನೆಮ್ಮದಿ ಹಾಳಾಗ್ತಕ್ಕಂಥದ್ದಿರುತ್ತೆ. ಆರೋಗ್ಯದ ವಿಚಾರವಾಗಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯವಾಗ್ತದೆ. ಹಣಕಾಸಿನ ವಹಿವಾಟುಗಳು ಚೆನ್ನಾಗಿ ನಡೆದರೂ vrishabha ರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ನಷ್ಟವನ್ನು ಅನುಭವಿಸ್ತಕ್ಕಂಥ ದಿನ. ನಿಮ್ಮ ಅಣ್ಣ ತಮ್ಮಂದರ ವಿಚಾರದಲ್ಲಿ ಸ್ವಲ್ಪ ಜಾಗರೂಕರಾಗಿ ಯಾವುದೇ ಮನಸ್ತಾಪಗಳನ್ನು ಮಾಡ್ಕೊಳ್ದಲೆ ಆದಷ್ಟು ಕೂಡ ಅನ್ಯೂನ್ಯವಾಗಿ ಅನ್ಯೂನ್ಯತೆಯನ್ನು ಬೆಳೆಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಇಲ್ಲಾಂದರೆ ಸಣ್ಣ ಪುಟ್ಟ ಈ ಆಸ್ತಿಯ ವಿಚಾರಕ್ಕೋಸ್ಕರ ಗಲಾಟೆಗಳಾಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಈ vrishabha ರಾಶಿಯವರು ಸಾಧ್ಯವಾದಷ್ಟು ಕೂಡ ಈ ದಿನ ಮೌನದ ವಾತಾವರಣವನ್ನು ಬೆಳೆಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ ಆಗುತ್ತೆ. ನೋಡಿ, ಯಾಕೆಂದರೆ ರಾಶಿಯ ಅಧಿಪತಿ ಆಗಿರ್ತಕ್ಕಂಥದ್ದು ಕೂಡ ಸಹಿತವಾಗಿ ಕೂತಿರ್ತಕ್ಕಂಥ ಸ್ಥಾನಮಾನವನ್ನು ವೀಕ್ಷಣೆ ಮಾಡಿದ ಅತೀ ಮಾ ಮಾತುಗಳಿಂದ ಕೆಲವೊಂದು ನಷ್ಟಗಳು ಅನುಭವಿಸ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಸಾಧ್ಯವಾದಷ್ಟು ಮೌನದಿಂದ ವರ್ತನೆಯನ್ನು ಮಾಡಿದ್ರೆ ಈ vrishabha ರಾಶಿಯವರಿಗೆ ಭಾಳ ಮುಖ್ಯ ಆಗ್ತದೆ. ಹಾಗೆ ಸ್ವಲ್ಪ ಲಾಭದ ಕೊರತೆ ಉಂಟಾಗ್ದಂಗಿರಲಿ, ಅಂದರೆ ನಷ್ಟವನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೋಸ್ಕರ vrishabha ರಾಶಿಯಲ್ಲಿರ್ತಕ್ಕಂಥವ್ರು ಭಾಳ ಅತ್ಯಂತ ಸರಳವಾಗಿ ಈ ದಿನ ಕೆಂಪು ಕಲ್ ಸಕ್ಕರೆಯನ್ನು ನಿಮ್ಮ ಸಹಪಾಠಿಗಳಿಗಾಗಿರ್ಬೋದು ಅಥವಾ ದೇವಸ್ಥಾನ, ಆಂಜನೇಯ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥ ಸಂದರ್ಭಗಳಲ್ಲಿ ನೀವು ಕೆಂಪು ಕಲ್ ಸಕ್ಕರೆಯನ್ನು ತಗೊಂಡೋಗಿ ಅಲ್ಲಿ ಪೂಜೆ ಮಾಡ್ತಿರ್ತಕ್ಕಂಥ ಭಕ್ತಾದಿಗಳಿಗೆ ಹಂಚಿ ನಷ್ಟ ಕಡಿಮೆ ಆಗ್ತಕ್ಕಂಥದ್ದು ಇರುತ್ತೆ, ಒಳ್ಳೆಯದಾಗುತ್ತೆ. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡ್ಕೊಂಬರೋಣ. ನೋಡಿ, ಮಿಥುನ ರಾಶಿಯವರಿಗೆ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ. ಈ ದಿನ ತುಂಬ ಎನರ್ಜೆಟಿಕ್, ಸಣ್ಣ ಪ್ರಯಾಣಗಳು ಸಿಗ್ತಕ್ಕಂಥದ್ದಿರುತ್ತೆ. ನೀವು ಧೈರ್ಯದಿಂದ ಎಲ್ಲವನ್ನ ಸಾಧಿಸ್ತಕ್ಕಂಥ ದಿನ ಕೂಡ ಈ ಮಿಥುನ ರಾಶಿಯವರಿಗೆ ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಮೆಲಗಿ ಲಾಭದ ವಾತಾವರಣ, ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ, ಸಣ್ಣ ಸಂಚಾರದಿಂದ ಲಾಭ ಲಭ್ಯ ಆಗ್ತಕ್ಕಂಥದ್ದಿರುತ್ತೆ. ಮಾತುಕತೆಯಲ್ಲಿ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ. ಯಾಕೆಂದರೆ ನೋಡಿ, ನಿಮ್ಮ ಕುಜ ಹನ್ನೊಂದರಾಧಿಪತಿ ಜೊತೆಯಲ್ಲಿ ಕೂತಾನ, ಕೆಲಸದಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಲಭ್ಯ ಆಗ್ತಕ್ಕಂಥದ್ದಿರುತ್ತೆ. ಜಮೀನಿನ ಅಂದರೆ ಆಸ್ತಿಯ ವಿಚಾರದಲ್ಲಿ ಲಾಭ ಲಭ್ಯ ಆಗ್ತಕ್ಕಂಥದ್ದು ಮಿಥುನ ರಾಶಿಯವರಿಗೆ ಈ ದಿನ ತೋರಿಸ್ತಾ ಇದೆ. ಮಿಥುನ ರಾಶಿಯವರು ಜಸ್ಟ್ ಪ್ರಯತ್ನ, ಹಿಂದೇಟಾಕ್ಬಿಡಿ ಯಾವುದೇ ಕಾರಣಕ್ಕೂ, ಜಸ್ಟ್ ಪ್ರಯತ್ನದ ಮೂಲಕ ಗೆಲುವನ್ನು ಸಾಧಿಸ್ತಕ್ಕಂಥ ದಿನ.
ಅಫ್ಕೋರ್ಸ್ ಭಾಳ ವಿಶೇಷವಾಗಿರ್ತಕ್ಕಂಥ ದಿನ ಆಗ್ತಕ್ಕಂಥ ಇರುತ್ತೆ. ಯಾವುದೇ ನೆರೆಹೊರೆಯವರು ಕೂಡ ಸ್ವಲ್ಪ ಸ್ವಲ್ಪ ಸಪೋರ್ಟ್ ಮಾಡ್ತಕ್ಕಂಥದ್ದು, ನಿಮ್ಮ ಸಂಕಷ್ಟಗಳನ್ನು ದೂರ ಮಾಡಲಿಕ್ಕೋಸ್ಕರ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯವನ್ನು ಕೊಡ್ತಕ್ಕಂಥದ್ದು ಮಿಥುನ ರಾಶಿಯವ್ರಿಗೂ ಕೂಡ ಈ ದಿನ ತೋರಿಸ್ತಾ ಇದೆ. ಶುಭ ಆಗಲಿ. karkataka rashi, ಕಟಕ ರಾಶಿ ಅಥವಾ karkataka rashi, ಈ ರಾಶಿಯವರಿಗೆ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಚಂದ್ರ ಧನಸ್ಥಾನದಲ್ಲಿ ಲಕ್ಷ್ಮೀ ಯೋಗದಲ್ಲಿ ಯೋಗಾಧಿಪತಿ ಜೊತೆಯಲ್ಲಿದ್ದಾನೆ. ಕುಟುಂಬ ಅಂದರೆ ಎರಡರ ಸ್ಥಾನದಲ್ಲಿದ್ದಾನೆ. ಈ ದಿನ ಶುಭ ಅಶುಭ ಎರಡೂ ಕೂಡ ಇರ್ತಕ್ಕಂಥದ್ದು. ಕುಟುಂಬದ ವಿಚಾರದಲ್ಲೂ ಸ್ವಲ್ಪ ಜಾಗರೂಕರಾಗಿ. ಇನ್ನು ವ್ಯಾಪಾರ ವಹಿವಾಟುಗಳಾಗಿರ್ಬೋದು, ಮತ್ತೊಂದು ಆಗಿರ್ಬೋದು, ಯಾವುದೇ ಒಂದು ವಿಚಾರದಲ್ಲಿ ಯಶಸ್ಸನ್ನು ಸಾಧಿಸ್ತಕ್ಕಂಥ ದಿನ. ಕೃಷಿ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರಗಳಲ್ಲಿ ಖಂಡಿತ ಜಲವ ಗೆಲುವನ್ನು ಸಾಧಿಸ್ತಕ್ಕಂಥದ್ದಿರುತ್ತೆ. ಜೊತೆಗೆ ಈ ದಿನ ಭಾಳ ವಿಶೇಷವಾಗಿ ಕಟಕ ರಾಶಿಯವರಿಗೆ ಈ ಪ್ರಾಣಿಗಳ ಬಗ್ಗೆ ವ್ಯಾಮೋಹಗಳು ಜಾಸ್ತಿ ಆಗ್ತದೆ. ತನ್ನ ಮನೆಯವ್ರ ಥರ ಪ್ರೀತಿಸ್ತಕ್ಕಂಥ ಸನ್ನಿವೇಶಗಳು, ಅವ್ರು ಸಾಕಿರ್ತಕ್ಕಂಥ ನಾಯಿ ಆಗಿರ್ಬೋದು, ಬೆಕ್ಕಾಗಿರ್ಬೋದು, ಮತ್ತೊಂದು ಹಸುಗಳಾಗಿರ್ಬೋದು, ಭಾಳ ವಿಶೇಷವಾಗಿ ಅದರ ಬಗ್ಗೆ ಕಾಳಜಿ ಜಾಸ್ತಿ ಆಗ್ತಾ ಬರ್ತದೆ ಕಟಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ. ಹಣ ಸಂಪಾದನೆ ಕೂಡ ಚೆನ್ನಾಗಿರ್ತಕ್ಕಂಥದ್ದಿರುತ್ತೆ. ತಮ್ಮ ಪ್ರಯತ್ನ, ತಮ್ಮ ಗೆಲುವಿನ ಸಾಧಿಸ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಒಟ್ಟಾರೆಯಾಗಿ ಕಟಕ ರಾಶಿಯವರಿಗೆ ಶುಭದ ದಿನ. ಹಾಗೆ ಸಿಂಹರಾಶಿಯ ಫಲಾಫಲ. ಲಗ್ನದಲ್ಲೇ ಕುಜ ಚಂದ್ರರಿದ್ದಾರೆ, ಕೇತುರಿದ್ದಾರೆ. ಮಿಶ್ರ ಫಲಗಳನ್ನು ನಾವು ಸಿಂಹರಾಶಿಯವ್ರು ನೋಡ್ಬೋದು. ಧೈರ್ಯ, ಧೈರ್ಯವಾಳ, ವಿಶೇಷವಾಗಿ ಧೈರ್ಯದಿಂದ ಎಲ್ಲವನ್ನ ಸಾಧಿಸ್ತೀನಿ ಅಂತಕ್ಕಂಥ ಮನೋಭಾವತೆ ಇರ್ತದೆ. ಆದರೆ ಸಣ್ಣ ಪುಟ್ಟ ವೈವಾಹಿಕ ಜೀವನದಲ್ಲಿ ವ್ಯತ್ಯಾಸಗಳು ಬರ್ತಕ್ಕಂಥ ಇರುತ್ತೆ. ಇನ್ನೊಂದು, ಕೇತು ಜಾ ಅಂದರೆ ಲಗ್ನದಲ್ಲೇ ಇದ್ದಾಗ ಧರ್ಮದಲ್ಲಿ ಯಶಸ್ಸು, ಧರ್ಮ ಧಾರ್ಮಿಕವಾಗಿರ್ತಕ್ಕಂಥ ನಡೆಗಳನ್ನು ಇಟ್ಕೋಬೇಕಾಗುತ್ತೆ ಸಿಂಹರಾಶಿಯವರು. ಅನ್ನೆಸೆಸರಿಯಾಗಿ ಕೋಪಗಳಿಂದ ಕೆಲವೊಂದು ನಷ್ಟಗಳನ್ನು ಅನುಭವಿಸ್ತೀರಿ. ಯಾಕೆಂದರೆ ಲಗ್ನದಲ್ಲಿ ಚಂದ್ರ ಚಂದ್ರ ಕೇ ಕೇತು ಚಂದ್ರ ಮತ್ತು ಕುಜರಿದ್ದಾರೆ, ನೋಡ್ಕೊಳ್ಳಿ. ಇಲ್ಲಿ ಕೆಲವೊಂದು ಅಹಮ್ಮಿಂದ ಸಮಸ್ಯೆಗಳು ಉಲ್ಬಣ ಆಗ್ತಕ್ಕಂಥದ್ದು ತೋರಿಸ್ತದೆ. ಸಾಧ್ಯವಾದಷ್ಟು ಸಿಂಹರಾಶಿಯವರು ಸಮಾಧಾನದ ವಾತಾವರಣಗಳನ್ನು ಬೆಳೆಸ್ಕೊಂಡ್ರೆ ಈ ದಿನ ಭಾಳ ವಿಶೇಷವಾಗಿರ್ತಕ್ಕಂಥ ಫಲ ಲಭ್ಯ ಆಗ್ತದೆ. ವ್ಯಾಪಾರ ವಹಿವಾಟುಗಳು ಸಹಿತವಾಗಿ ಒಂದು ಹಂತಕ್ಕೆ ಹೋಗ್ತಕ್ಕಂಥದ್ದು ಇರ್ತದೆ. ಕೆಲವೊಂದು ವಿಚಾರಗಳನ್ನು ಜಾಗರೂಕರಾಗಿ, ಯಾಕೆಂದರೆ ನೋಡಿ, ಸಪ್ತಮಾಧಿ ಸಪ್ತಮ ಸ್ಥಾನದಲ್ಲಿರ್ತಕ್ಕಂಥದ್ದು ರಾಹು. ರಾಹು ನೇರ ದೃಷ್ಟಿ ಲಗ್ನದ ಮೇಲಿರೋದ್ರಿಂದ ಒಂದು ಮತ್ತು ಏಳರ ಸಂಬಂಧವನ್ನು ಕೇತು ಕೊಡ್ತದೆ. ಮಖ ನಕ್ಷತ್ರ, ವೈವಾಹಿಕ ಜೀವನ, ಎದುರಾಳಿಗಳಿಂದ ಅವಮಾನ ಕೆಲವೊಂದು ಬಾರಿ ಆಗ್ತಕ್ಕಂಥದ್ದಿರುತ್ತೆ. ಜಾಗರೂಕರಾಗಿರ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಇಲ್ಲಿ ಗಣಪತಿಗೆ ಇಪ್ಪತ್ತೊಂದು ಗರಿಕೆಯನ್ನು ಇಟ್ಟು ಓಂ ಗಂ ಗಣಪತಯೇ ವಿಘ್ನ ವಿನಾಶಿನೇ ಸ್ವಾಹ ಮಂತ್ರಗಳನ್ನು ಹೇಳ್ಕೊಳ್ಳಿ, ಖಂಡಿತ ಶುಭ ಆಗ್ತದೆ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ನೋಡಿ. ಕನ್ಯಾ ರಾಶಿಯವರಿಗೆ ಸ್ವಲ್ಪ ನಷ್ಟ ಇರ್ತಕ್ಕಂಥ ದಿನ. ಆರೋಗ್ಯದ ವಿಚಾರವಾಗಿ ಎಚ್ಚರ.
ನೀವು ವಾಹನ ಚಾಲನೆಯಲ್ಲಿದ್ದೀರಾ ಎಚ್ಚರ, ಬಂಡವಾಳ ಜಾಸ್ತಿ ಹಾಕೋದು ಬೇಡ ಈ ದಿನ. ಸಾಧ್ಯವಾದಷ್ಟು ನೀವು ಇರತಕ್ಕಂಥ ಒಂದು ಸಾಮಗ್ರಿಗಳಲ್ಲೇ ಆ ನಿಮ್ಮ ವ್ಯಾಪಾರಗಳನ್ನು ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಇಲ್ಲ ಸ್ವಲ್ಪ ಮಟ್ಟಿಗೆ ನಷ್ಟ ಇರತಕ್ಕಂಥ ಸನ್ನಿವೇಶ, ಆರೋಗ್ಯದಲ್ಲಿ ಸಣ್ಣ ಸಮಸ್ಯೆಗಳು ಬರ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಕ್ಕಂಥದ್ದು ಇರ್ತದೆ. ಸ್ವಲ್ಪ ಕನ್ಯಾ ರಾಶಿಯವರು ಭಾಳ ಎಚ್ಚರಿಕೆಯಿಂದ ಇರಬೇಕಾಗೋದು. ವಾಹನ ಚಾಲನೆ ಆಗಿರ್ಬೋದು ಅಥವಾ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗಿರ್ಬೋದು, ಭಾಳ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ತ್ರಯಂಬಕ ಮಂತ್ರಗಳನ್ನು ಹೇಳ್ಕೊಳ್ಳಿ, ಶಿವನಿಗೆ ಬಿಲ್ವಾರ್ಚನೆಗಳನ್ನು ಮಾಡಿಸ್ತಕ್ಕಂಥದ್ದು ಕನ್ಯಾ ರಾಶಿಯವರಿಗೆ ಭಾಳ ಮುಖ್ಯ ಆಗ್ತದೆ ಸ್ನೇಹಿತರೆ. ಸಾಧ್ಯವಾದರೆ ಸಾಧ್ಯವಾದಲ್ಲಿ ಇದನ್ನು ಅಲ್ಲಿ ಒಂಬತ್ತು ವರ್ಷದ ಮಕ್ಕಳಿಗೆ ಬಾಳೆಹಣ್ಣನ್ನು ಹಂಚತಕ್ಕಂಥ ಕೆಲಸವನ್ನು ಮಾಡಿ, ಒಳ್ಳೆಯದಾಗ. ತುಲಾರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಏಕಾದಶ ಭಾವದಲ್ಲಿ ಲಕ್ಷ್ಮೀ ಮಂಗಳ ಯೋಗದ ಜೊತೆಗೆ ಕೇತು ಒಟ್ಟಿಗಿದ್ದಾರೆ. ಅತಿಯಾದಂಥ ಲಾಭವನ್ನು ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇರ್ತದೆ ದಿನ. ಆದರೂ ನಿಮಗೆ ಆ ಒಂದು ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ, ಸ್ನೇಹಿತರಿಂದ ಫಲಲಭ್ಯ ಆಗ್ತಕ್ಕಂಥದ್ದು ಇರ್ತದೆ, ವ್ಯಾವಹಾರಿಕವಾಗಿ ಫಲಲಭ್ಯ ಇರ್ತಕ್ಕಂಥದ್ದು ಇರುತ್ತೆ. ಜೊತೆಗೆ ಸಪ್ತಮಾಧಿಪತಿ ಹನ್ನೊಂದರ ಸ್ಥಾನದಲ್ಲಿದ್ದಾನೆ. ಸಂಗಾತಿಯ ವಿಚಾರದಲ್ಲೂ ಲಾಭವನ್ನು ನೋಡ್ತೀರಿ, ವ್ಯಾಪಾರ ವಹಿವಾಟುಗಳಲ್ಲಿ ಲಾಭವನ್ನು ನೋಡ್ತೀರಿ. ಖಂಡಿತವಾಗಿ ಈ ದಿನ ತುಲಾರಾಶಿಯವರಿಗೆ ಧನ ಸಂಪಾದನೆಯ ದಿನ. ಸ್ವಲ್ಪ ಮಟ್ಟಿಗೆ ನೆಮ್ಮದಿಯನ್ನು ತರ್ತಕ್ಕಂಥದ್ದು, ಜಾಯ್ಮೆಂಟ್ಸ್ ಅಂದರೆ ಎಂಜಾಯ್ ಮಾಡ್ತಕ್ಕಂಥ ದಿನ ಸಹಿತವಾಗಿ ತುಲಾರಾಶಿಯವರಿಗೆ ತೋರಿಸ್ತಕ್ಕಂಥಿರುತ್ತೆ. ಪ್ರೀತಿಯ ವಿಷ ವಿಚಾರದಲ್ಲಿ ಯಶಸ್ಸನ್ನು ಸಿಗ್ತಕ್ಕಂಥಿರುತ್ತೆ. ಸಹೋದರಗಳಿಂದ ಲಾಭವನ್ನು ಕಾಣ್ತಕ್ಕಂಥದ್ದು ಸಹಿತವಾಗಿ ಈ ದಿನ ತೋರಿಸ್ತಾ ಇದೆ. ಖಂಡಿತವಾಗಿ ಒಳ್ಳೆಯದಾಗಲಿ ತುಲಾರಾಶಿಯವರು. ಹಾಗೆ ಆ vrischika ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. vrischika ರಾಶಿಯವರಿಗೆ ನೋಡಿ ಖಂಡಿತವಾಗಿ ವಿಶೇಷವಾಗಿರ್ತಕ್ಕಂಥ ಧನಲಾಭ ಪ್ರಾಪ್ತಿಯಾಗ್ತಕ್ಕಂಥಿರುತ್ತೆ. ಜೊತೆಗೆ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಗಳಿಸ್ತಕ್ಕಂಥದ್ದು ಇರ್ತದೆ. ಜೊತೆಗೆ ನಿಮ್ಮ ಕೆಲಸದಲ್ಲಿ ತಾವು ಒಂದು ಉನ್ನತವಾಗಿರ್ತಕ್ಕಂಥ ಸ್ಥಾನಮಾನವನ್ನು ಅಲಂಕಾರವನ್ನು ಮಾಡ್ತಕ್ಕಂಥ ಸಾಧ್ಯತೆಗಳು, ಆ ಶುಭ ಸುದ್ದಿಗಳು ನಿಮಗೆ ಲಭ್ಯ ಆಗ್ತಕ್ಕಂಥದ್ದು ಇರ್ತದೆ. ಖಂಡಿತವಾಗಿ vrischika ರಾಶಿಯವರು ಒಂದೇ ಒಂದು ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು, ಈಗೋ ಕ್ಲ್ಯಾಶಸ್ ಕಾಣಿಸ್ತಾ ಇದೆ. ದಾಂಪತ್ಯ ಜೀವನದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು vrischika ರಾಶಿಯವರು ವಹಿಸ್ಕೊಳ್ಳಿ. ಇನ್ನು ಮಿಕ್ಕ ವಿಚಾರ ಧನ ಸಂಪಾದನೆ ಆಗಿರ್ಬೋದು, ಹೆಸರು ಕೀರ್ತಿ ಪ್ರತಿಷ್ಠೆ ಆಗಿರ್ಬೋದು, ಲಾಭ ಆಗಿರ್ಬೋದು, ವ್ಯಾವಹಾರಿಕವಾಗಿ ಲಾಭ ಆಗಿರ್ಬೋದು, ಇವೆಲ್ಲ ವಿಚಾರದಲ್ಲಿ ನಿಮಗೆ ಯಶಸ್ಸು ಸಿಗ್ತಕ್ಕಂಥದ್ದು ನಿಮಗೆ vrischika ರಾಶಿಯವ್ರಿಗಿದೆ. ಖಂಡಿತ ಒಳ್ಳೆಯದಾಗಲಿ ಕೂಡ. ಧನುರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ನೋಡಿ. ಧನುರಾಶಿಯ ವಿಚಾರಕ್ಕೆ ಬಂದಾಗ ಧನುರಾಶಿಯವರಿಗೆ ಭಾಳ ವಿಶೇಷತೆ, ಗುರು ಹಿರಿಯರ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ತಾವು ಅವ್ರಿಗೆ ನಮ್ರತೆಯಿಂದ ನಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಇಲ್ಲಿ ಧನುರಾಶಿ ಎಕ್ಸ್ಪೆಷಲಿ ತುಂಬ ಕೋಪದಿಂದ ಕೆಲವೊಂದು ಅವಕಾಶಗಳನ್ನು ತಾವು ವಂಚಿತರನ್ನಾಗಿ ಮಾಡ್ಕೊಳ್ತೀರಿ.
ಕೆಲವೊಂದು ಅವಕಾಶಗಳು ವಂಚಿತ ಆಗ್ತಕ್ಕಂಥ ಸಾಧ್ಯತೆಗಳು ಇಲ್ಲಿ ತೋರಿಸ್ತದೆ. ಇದ್ದಕ್ಕಿದ್ದಾಗೆ ಪ್ರಯಾಣದಲ್ಲಿ ವಿಳಂಬತೆ ಆಗಬಹುದು, ಅಥವಾ ಕೆಲಸದಲ್ಲಿ ಪದ ನಷ್ಟವನ್ನು ಅನುಭವಿಸ್ತಕ್ಕಂಥ ಸನ್ನಿವೇಶಗಳು ಬರುವುದು. ಭಾಗ್ಯಸ್ಥಾನದಲ್ಲಿ ಕೇತುವಿದ್ದಾನೆ. ಆ ಭಾಗ್ಯಸ್ಥಾನ ಕ್ರೂರಗ್ರಹಗಳಿದ್ದಾಗ ಏನಾಗುತ್ತೆ, ಅವಕಾಶಗಳು ವಂಚಿತ ಆಗ್ತದೆ. ತಂದೆಯ ವಿರೋಧಗಳು ಬರ್ತಕ್ಕಂಥ ಸಾಧ್ಯತೆಗಳು ಧನುರಾಶಿಯವರಿಗೆ ತೋರಿಸ್ತದೆ. ಗುರು ಹಿರಿಯೊಟ್ಟಿಗೆ ಕೆಲವೊಂದು ಬಾಂಧವ್ಯದಲ್ಲಿ ಕೊರತೆ ಬರ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಹಾಗಾಗಿ ಸ್ವಲ್ಪ ಮಟ್ಟಿಗೆ ತಾವು ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು. ಈ ಥರ ವಾಗ್ವಾದಗಳು ಬಂದಾಗ ಸ್ವಲ್ಪ ದೂರ ಹೋಗ್ತಕ್ಕಂಥ ಸನ್ನಿವೇಶಗಳನ್ನು ನಿರ್ಮಾಣವನ್ನು ಮಾಡಿಕೊಳ್ಳಿ. ಅಥವಾ ಹಣಕಾಸಿನ ವಿಚಾರದಲ್ಲಿ ಕೂಡ ಜಾಗರೂಕರಾಗಿರ್ತಕ್ಕಂಥದ್ದು ಬಹಳ ಮುಖ್ಯ. ಏನು ಇವತ್ತಿನ ದಿನ ಅವಕಾಶಗಳು ಅಂದರೆ ಏನಾದರೂ ಸಹಾಯಸ್ತ ಸಿಗೋದು ಕಡಿಮೆ. ಏನೋ ಯಾ ಯಾವುದೋ ಒಂದು ವಿಚಾರದಲ್ಲಿ ನಿಮ್ಮ ಕೊಲೀಗ್ಸೇ ಆಗಿರ್ಬೋದು, ಫ್ರೆಂಡ್ಸೇ ಆಗಿರ್ಬೋದು, ಮತ್ತೊಬ್ಬರು ನಾನು ಬರ್ತೀನಪ್ಪ ಕೆಲಸಕ್ಕೆ ಹೋಗೋಣ, ಇಲ್ಲಿ ವಿಳಂಬತೆ, ಕೆಲಸ ಸ್ವಲ್ಪ ಅಡ್ಡಿ ಬರ್ತದೆ. ಕೆಲವೊಂದು ಸಂಧಾನ, ಯಾವುದೋ ಒಂದು ನಿಮ್ಮ ವೈವಾಹಿಕ ಜೀವನನೋ ಅಥವಾ ಯಾವುದೋ ಒಂದು ಯಾರೋ ಸ್ನೇಹಿತರೊಟ್ಟಿಗೆ ಜಗಳ ಮಾಡ್ಕೊಂಡಿರ್ತೀರಾ, ಮತ್ತೊಂದು ಸಂಧಾನ ಮಾಡ್ಕೊಳ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆದರೂ ಅಲ್ಲಿ ಬ್ರೇಕಪ್ ಆಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಅದಕ್ಕೋಸ್ಕರ ವಿಶೇಷವಾಗಿ ಗಣಪತಿಗೆ ಕೂರ್ಚ ಅಂದರೆ ಈ ಗರ್ಕೆಯಿಂದ ಮಾಡಿರ್ತಕ್ಕಂಥ ಆಹಾರವನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ, ಶುಭ ಆಗ್ತದೆ ಖಂಡಿತವಾಗಿ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ. ಮಕರ ರಾಶಿಯವರು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೋಬೇಕು. ಅನ್ನೋನಾಗಿ ಸಮಸ್ಯೆಗಳು ಬರ್ತಕ್ಕಂಥದ್ದು ಕಾಡುತ್ತೆ. ಉಗುರಿಗೆ ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ದಾಂಪತ್ಯದಲ್ಲಿ ವಿರಸಗಳು ಬರ್ತಕ್ಕಂಥ ಸಾಧ್ಯತೆಗಳು ಮಕರ ರಾಶಿಯವ್ರಿಗಿರುತ್ತೆ. ಆದರೆ ಒಂದು ವಿಚಾರ ಇಲ್ಲಿ ನಿಮಗೆ ಹನ್ನೆರಡು ಮನಿ ಅಂತ ನೋಡಿದ್ವಿ. ಏಕಾದಶ ಭಾವದ ಅಧಿಪತಿ ಜೊತೆ ಕೇತುವಿದ್ದಾನೆ. ಹನ್ನೆರಡು ಮನಿ ಸಾಧ್ಯತೆಗಳು ಬರುತ್ತೆ. ತಂದೆಯ ಆಸ್ತಿಗಳು ಬರ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ತಾಯಿಯ ಆಸ್ತಿಗಳು ಸಾಧ್ಯತೆ ಅಂದರೆ ಅವರ ಕಡೆಯಿಂದ ಸಾಧ್ಯತೆ ಅಂದರೆ ಆ ಥರದ ಹಣ ಬರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಆದರೆ ಸ್ವಲ್ಪ ಜಾಗರೂಕರಾಗಿರಬೇಕು. ಯಾಕೆಂದರೆ ಸ್ವಲ್ಪ ಮಟ್ಟಿಗೆ ಅಷ್ಟಮ ಸ್ಥಾನ ಒಂದಲ್ಲ ಒಂದು ಸಮಸ್ಯೆಗಳನ್ನು ಕೊಡ್ತಕ್ಕಂಥದ್ದಿರುತ್ತೆ. ಅಫ್ಕೋರ್ಸ್ ಮಕರ ರಾಶಿಯವರಿಗೆ ಭೂಮಿ ಖರೀದಿ ಯೋಗ ಲಾಭಲಭ್ಯ ಇರ್ತಕ್ಕಂಥದ್ದು ಸಹಿತವಾಗಿ ನಾವು ನೋಡಿದ್ವಿ, ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ. ಆದರೆ ಅಷ್ಟಮ ಸ್ಥಾನ ಟೂ ಡೇಂಜರಸ್, ಸ್ವಲ್ಪ ಮಟ್ಟಿಗೆ ಸಮಸ್ಯೆಯನ್ನು ತಂದುಕೊಡ್ತದೆ. ಅನ್ನೋನಾಗಿ ಸಮಸ್ಯೆಯನ್ನು ತಂದುಕೊಡ್ತಕ್ಕಂಥದ್ದಿರೋದ್ರಿಂದ ತಾವು ಸಹಿತವಾಗಿ ಹನುಮಾನ್ ಚಾಲೀಸವನ್ನು ಪಠನೆ ಮಾಡ್ತಕ್ಕಂಥದ್ದು ಅತಿ ಮುಖ್ಯ ಆಗುತ್ತೆ. ಹಾಗೆ ಕುಂಭರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಕುಂಭರಾಶಿಯವರಲ್ಲಿ ಸಪ್ತಮ ಸ್ಥಾನದಲ್ಲಿ ಚಂದ್ರ, ಕುಜ, ಕೇತು ಸ್ಥಾನದಲ್ಲಿ ಸ್ಥಿತರಾಗಿದ್ದಾರೆ. ಕೇಂದ್ರಗತ ವ್ಯಾಪಾರ ವಹಿವಾಟುಗಳು ಚೆನ್ನಾಗಿರುತ್ತೆ. ಒಂದು ಕೇತು ಸ್ವಭಾವ ಏನಪ್ಪ ಅಂದರೆ ಒಂದನ್ನು ಕೊಟ್ಟರೆ ಒಂದನ್ನು ಹಾಳು ಮಾಡುತ್ತೆ. ಇನ್ವರ್ಸ್ಲಿ ಪ್ರಪೋರ್ಷನ್ ಅಂತ ನೋಡ್ಬಿಟ್ಟು ಹೇಗೆ ನೋಡಿ, ವ್ಯಾಪಾರ ಚೆನ್ನಾಗಿದ್ದರೆ ದಾಂಪತ್ಯದಲ್ಲಿ ಸಮಸ್ಯೆ ಬರುತ್ತೆ, ಇಲ್ಲ ದಾಂಪತ್ಯ ಚೆನ್ನಾಗಿತ್ತು ವ್ಯಾಪಾರ ಕೆಟ್ಟೋಗ್ತದೆ, ಅಥವಾ ಇವೆರಡೂ ಚೆನ್ನಾಗಿದ್ದರೆ ನಿಮ್ಮ ಪಾರ್ಟ್ನರ್ಶಿಪ್ ಹಾಳಾಗ್ತಕ್ಕಂಥದ್ದಿರುತ್ತೆ. ಇದು it's not an ಅನಲೈಸಬಲ್. ಆದರೂ ಸಹಿತ ಈ ಲಕ್ಷ್ಮೀ ಯೋಗದ ಪರಿಣಾಮದಿಂದ ನಿಮಗೆ ಗೆಲುವು ಸಾಧ್ಯತೆಗಳು ಬರುತ್ತೆ. ಎದುರಾಳಿಗಳನ್ನು ಗೆಲ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಅವರನ್ನು ಡಿಬೇಟ್ ಮಾಡ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಕ್ಕಂಥದ್ದಿರುತ್ತೆ. ಬೆಳಗಿ ಈ ದಿನ ಕುಂಭರಾಶಿಯವರಿಗೆ ವ್ಯಾವಹಾರಿಕವಾಗಿ ಲಾಭವನ್ನು ತೋರಿಸ್ತಕ್ಕಂಥ ದಿನ ಕೂಡ ಆಗ್ತದೆ. ಸ್ವಲ್ಪ ಇಂಟೆಲಿಜೆಂಟ್ ಇರ್ತಕ್ಕಂಥ ಒಂದು ಕಾಲಮಾನ ಆಗುತ್ತೆ. ಬಟ್ ಒನ್ ಥಿಂಗ್, ನಿಮ್ಮ ಸಂಗಾತಿ ನಿಮ್ಮ ಮೇಲೆ ಅನುಮಾನವನ್ನು ಪಡ್ತಕ್ಕಂಥ ದಿನ ಕೂಡ ಆಗ್ತದೆ. ನೋಡ್ಕೊಳ್ಳಿ, ಕುಂಭರಾಶಿಯಲ್ಲಿರ್ತಕ್ಕಂಥವ್ರು ಸ್ವಲ್ಪ ಈ ವಿಚಾರದಲ್ಲಿ ಜಾಗರೂಕರಾಗಿರ್ತಕ್ಕಂಥದ್ದು ಸಾಧ್ಯ ಭಾಳ ಮುಖ್ಯ ಆಗುತ್ತೆ. ನೀವು ಏನಾದರೂ ಅಧರ್ಮವಾಗಿದ್ದಾಗ ಸ್ವಲ್ಪ ತೊಂದರೆಯನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆ ಬರ್ತದೆ. ಎಚ್ಚರ. ಸಾಧ್ಯವಾದರೆ ನೀವು ಸಹಿತವಾಗಿ ಗಣಪತಿ ಆರಾಧನೆಯನ್ನು ಮಾಡಿಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ. ಕೊನೆಯದಾಗಿ meena rashi ನೋಡಿ. meena rashi ಗೆ ಖಂಡಿತ ಭಾಳ ವಿಶೇಷವಾಗಿ ಶತ್ರು ನಿಶೇಷ ಅಂತ ನೋಡಿದ್ವಿ. ಕೋರ್ಟ್ ಕಚೇರಿ ವಿಚಾರ ಆಗಿರ್ಬೋದು ಅಥವಾ ಶತ್ರುಭಾವ ಆಗಿರ್ಬೋದು, ಯಾವುದೇ ಒಂದು ಕೆಲಸದಲ್ಲಿ ಯಶಸ್ಸನ್ನು ಸಾಧಿಸ್ತಕ್ಕಂಥದ್ದು ಮ್ಯಾಕ್ಸಿಮಮ್ ಈ ದಿನ ಭಾಳ ವಿಶೇಷವಾಗಿರ್ತಕ್ಕಂಥದ್ದು ಸಿಂಹರಾಶಿ meena rashi ಯವರಿಗೆ. ಧನಲಾಭದ ದಿನ, ಮೆಲಗಿ ಎದುರಾಳಿಯನ್ನು ಗೆಲ್ತಕ್ಕಂಥ ದಿನ ಕೂಡ ಆಗ್ತಕ್ಕಂಥದ್ದು ಇರುತ್ತೆ. ಭಾಳ ವಿಶೇಷವಾಗಿ ಈ ದಿನ ನಿಮಗೆ ಲಾಭ ಲಭ್ಯ ಆಗ್ತಕ್ಕಂಥದ್ದು, ವ್ಯಾವಹಾರಿಕವಾಗಿ ಲಾಭ ಮತ್ತು ಆರ್ಥಿಕವಾಗಿರ್ತಕ್ಕಂಥ ಲಭ್ಯತೆ ತುಂಬ ಜಾಸ್ತಿ ತೋರಿಸ್ತಕ್ಕಂಥದ್ದು ಇರುತ್ತೆ. ಶತ್ರುವಿನ ಹಣ ಈ ದಿನ ಏನಾಗುತ್ತೆ ಅಂದರೆ, ಯಾರಿಗೋ ಸಾಲ ಕೊಟ್ಟಿದ್ರಿ, ಆ ಸಾಲ ಮರುಪಾವತಿ ಆಗ್ತಕ್ಕಂಥ ದಿನ ಸಹಿತವಾಗಿ ಆಗ್ತದೆ. ಮ್ಯಾಕ್ಸಿಮಮ್ ಒಳ್ಳೆಯ ದಿನ. ಸಾಧ್ಯವಾದರೆ ನೀವು ಗಣಪತಿ ಆರಾಧನೆಯನ್ನು ಮಾಡ್ಕೊಳ್ಳಿ, ಶುಭ ಆಗುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ಭಾಳ ಮುಖ್ಯವಾಗಿ ನಾವು ಭವಬಂಧನದಿಂದ ದೂರ ಆಗಬೇಕಲ್ವ. ಶ್ರವಣ ಮಾಸ ಇರ್ತಕ್ಕಂಥದ್ದೇ ಶಿವನ ಆರಾಧನೆಗೆ. ನೀವು ಯಾರು ಸಂಕಲ್ಪ ಚಿತ್ತರಾಗಿ ಶಿವನನ್ನು ಓಂ ಭವಾಯ ನಮಃ ಮಂತ್ರದಿಂದ ಆರಾಧಿಸ್ತೀರೋ, ಓಂ ಭವಾಯ ನಮಃ, ಓಂ ಭವಾಯ ನಮಃ, ಓಂ ಭವಾಯ ನಮಃ, ಖಂಡಿತ ನೂರ ಎಂಟು ಬಾರಿ ಶಿವನನ್ನು ಯಾರಿಗೆ ಅತಿಯಾದಂಥ ಸಂಕಷ್ಟಗಳಿದೆಯೋ ಪ್ರತಿ ದಿವಸ ಶಿವನ ಮುಂದೆ ನೀವು ಈ ಮಂತ್ರವನ್ನು ಪಠನೆ ಮಾಡಿದ್ದೇ ಆದಲ್ಲಿ ಭಾಳ ವಿಶೇಷವಾಗಿರ್ತಕ್ಕಂಥ ಫಲ ಲಭ್ಯ ಆಗುತ್ತೆ. ಒಂದು ಮಾಲೆ ಅಂದರೆ ನೂರ ಎಂಟು ಬಾರಿ ಸಂಕಲ್ಪ ಮಾಡಿಕೊಳ್ಳಿ. ನಿಮ್ಮ ಸಂಕಷ್ಟ ಏನಿದೆ, ಪರಮಾತ್ಮ ಇದನ್ನು ದೂರ ಮಾಡು ತಂದೆ, ಸಾಧ್ಯವಾದಷ್ಟು ನನ್ನ ಸನ್ಮಾರ್ಗವನ್ನು ತೋರಿಸು, ಕಷ್ಟಗಳಿಂದ ದೂರ ಮಾಡುವಂಥ ಶಿವನನ್ನು ಪ್ರಾರ್ಥನೆಯನ್ನು ಮಾಡಿಕೊಂಡು ಓಂ ಭವಾಯ ನಮಃ, ಓಂ ಭವಾಯ ನಮಃ, ಓಂ ಭವಾಯ ನಮಃ ಈ ಮಂತ್ರವನ್ನು ಪಠಿಸಿ. ಖಂಡಿತವಾಗಿ ಶುಭ ಆಗುತ್ತೆ, ಒಳ್ಳೆಯದಾಗುತ್ತೆ. ಹಾಗೆ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.